ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪೃಥ್ವಿ ಅಂಬರ್. ತುಂಬ ಖುಷಿ ಆಗ್ತಾ ಇದೆ. ಒಂದು young team, very talented team. ಅವರ ಈಗಷ್ಟೇ ನಾನು ಆ ಕಂಪ್ಲೀಟ್ ಫಿಲ್ಮನ್ನು ಕೂಡ ನೋಡಿದೆ. kyaanimudi ಅಂತ ಅದರ ಹೆಸರು. kundapura ದಲ್ಲಿ, udupi kundapura ದಲ್ಲಿ ಕರ್ಕಟ ಅಮಾಸ ಅಂತ ಹೇಳ್ತೀವಿ. ಸೊ ಬಹಳಷ್ಟು ಆಚಾರಗಳು, ಪದ್ಧತಿಗಳು, ಮೊದಲಿದ್ದಂತಹ ಆಚಾರ ಪದ್ಧತಿಗಳು, ಕೃಷಿ ಪ್ರಧಾನವಾಗಿರುವಂತಹ ಫ್ಯಾಮಿಲಿ ಇದ್ದಿದ್ರಿಂದ ಒಂದಷ್ಟು ವಿಶಿಷ್ಟವಾದ ಆಚರಣೆಗಳಿತ್ತು. ಅದು ಕಾಲಕ್ರಮೇಣ ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಾ ಇದೆ. ಅದನ್ನು ಗೊತ್ತಿರೋರು ಕೂಡ ತುಂಬ ಕಡಿಮೆ ಆಗ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು kyaanimudi ಅನ್ನುವಂತಹ ಡಾಕ್ಯುಮೆಂಟ್ರಿ ಅಥವಾ ಕಲಾತ್ಮಕ ಕಿರುಚಿತ್ರ ಬಹಳ ಅಂದರೆ ಬಹಳ ಮುಖ್ಯ ಆಗುತ್ತೆ. ನನಗೆ ನೋಡಿ ಬಹಳ ಖುಷಿ ಆಯಿತು. ಅದರ ಮೇಕಿಂಗ್ ಆಗಿರಲಿ, ಗುರು kundapur ಇದರ ನಿರ್ದೇಶಕರು, ನಾಗರಾಜ್ ವಿಠಲವಾಡಿ ಇದರ ಕತೆ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಛಾಯಾಗ್ರಹಣ ನನ್ನ very good friend Shankar Narayana Piradur ಅವರು ಮಾಡಿದ್ದಾರೆ. ರಾಹುಲ್ ಅವರು ಇದಕ್ಕೆ ಕಲರಿಂಗ್ ಮಾಡಿದ್ದಾರೆ. And Yathiraj Uppur, very talented musician, ಅವರು ಇದಕ್ಕೆ ಸಂಗೀತ ಕೊಟ್ಟಿದ್ದಾರೆ. ಎಲ್ಲವೂ ಅಂದರೆ ಟೆಕ್ನಿಕಲಿ ಏನೆಲ್ಲ ಬೇಕೋ, ಕ್ಯಾಮ್ರಾ ವರ್ಕ್ ಆಗಿರಲಿ, ಆ್ಯಕ್ಟರ್ಸ್ಗಳ ಆ್ಯಕ್ಟಿಂಗ್ ಆಗಿರಲಿ, ಆ್ಯಂಡ್ ರೈಟಿಂಗ್ ಆಗಿರಲಿ, ಸಾಂಗ್ಸ್ ಆಗಿರಲಿ, ಡೈರೆಕ್ಷನ್ ಆಗಿರಲಿ, ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಸ್ಪೆಷಲಿ ಅದೆಲ್ಲ ಅನ್ನೋದಕ್ಕಿಂತ ಇವರು ಹೇಳ್ತಾ ಇರುವಂಥ ಈ ಒಂದು kyaanimudi ಅನ್ನುವಂತಹ ಒಂದು ಕಿರುಚಿತ್ರದ ಮೂಲಕ ಹೇಳ್ತಾ ಇರುವಂಥ ವಿಷಯ ಬಹಳ ಮುಖ್ಯ. ಆ್ಯಂಡ್ ಮುಂದಿನ ಪೀಳಿಗೆಗೆ ಎಲ್ಲರೂ ತಿಳ್ಕೊಳ್ಬೇಕಾಗಿರುವಂಥ ವಿಷಯ ಅಂತ ಹೇಳ್ಬೋದು. So kyaanimudi complete team, all the very best.